ಕೊಪ್ಪಳ ಜಿಲ್ಲೆ ಗವಿಮಠದಲ್ಲಿ ಅದ್ದೂರಿ ರಥೋತ್ಸವ ನಡೆದಿದೆ. ಇನ್ನು ಈ ರಥೋತ್ಸವದಲ್ಲಿ ಡಿಸಿಎಂ D. K. Shivakumar ಕೂಡ ಭಾಗಿಯಾಗಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಸೇರಿದ್ರು. ಕೊಪ್ಪಳ ಜಿಲ್ಲೆ ಗವಿಮಠದಲ್ಲಿ ನಡೆದಿರುವಂತಹ ಅದ್ದೂರಿ ರಥೋತ್ಸವ, ಈ ರಥೋತ್ಸವದಲ್ಲಿ ಡಿಸಿಎಂ D. K. Shivakumar ಭಾಗಿಯಾಗಿದ್ದಾರೆ. ಕನ್ನಡ ಹಾಗೆ ಸಂಸ್ಕೃತಿ ಸಚಿವ Shivaraj Tangadagi ಕೂಡ ಡಿಸಿಎಂಗೆ ಸಾಥನ್ನ ಕೊಟ್ಟಿದ್ದಾರೆ. 5 ಲಕ್ಷಕ್ಕೂ ಹೆಚ್ಚು ಭಕ್ತರ ನಡುವೆ ಅಜ್ಜನ ರಥ ಸಾಗಿದೆ. ಆ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಯಾವ ರೀತಿಯಾಗಿ ಅಲಂಕಾರವನ್ನ ಮಾಡಲಾಗಿದೆ, ಎಷ್ಟು ಅದ್ದೂರಿಯಾಗಿ ನಡೆದಿದೆ ಅನ್ನೋದಕ್ಕೆ ಸಾಕ್ಷಿಯಾಗ್ತಾ ಇದೆ ಈ ಗವಿಮಠ ಕೊಪ್ಪಳದಲ್ಲಿ ನಡೆದಿರುವಂತಹ ರಥೋತ್ಸವ. ಪಲ್ಲಕ್ಕಿಯನ್ನ ಹೊತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಮುಂದೆ ಸಾಗಿ ಬರ್ತಾ ಇದ್ದಾರೆ. ಇದಕ್ಕೆ ಡಿಸಿಎಂ ಕೂಡ ಸಾಕ್ಷಿಯಾಗ್ತಾರೆ. ಜೊತೆಗೆ ಕನ್ನಡ ಹಾಗೆ ಸಂಸ್ಕೃತಿ ಸಚಿವ Shivaraj Tangadagi ಕೂಡ ಜೊತೆಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನೋಡ್ತಾ ಇದ್ದೀರಾ ಆ ಜಾತ್ರೆಯ ದೃಶ್ಯಗಳನ್ನ. ಸಾವಿರ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ನಮಗೆ ಗೊತ್ತಿರೋ ಪ್ರಕಾರ 5 ಲಕ್ಷಕ್ಕೂ ಹೆಚ್ಚು ಭಕ್ತರು ಈ ರಥೋತ್ಸವದಲ್ಲಿ ಭಾಗಿಯಾಗಿದ್ದಾರೆ ಅಂತ. ಆ ಜನ ಸಾಗರವೇ ಕಾಣಿಸ್ತಾ ಇದೆ ನಮಗೆ. ದೇವರ ಕೃಪೆಗೆ ಪಾತ್ರರಾಗೋದಕ್ಕೆ, ಅಜ್ಜನ ಕೃಪೆಗೆ ಪಾತ್ರರಾಗೋದಕ್ಕೆ ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ನೆರೆದಿದ್ದಾರೆ. ಜೊತೆಗೆ ಅದಕ್ಕೆ ಬೇಕಿರುವಂತಹ ವ್ಯವಸ್ಥೆಗಳನ್ನು ಕೂಡ ಕಲ್ಪಿಸಲಾಗಿದೆ ಅಂತ. ಪ್ರತಿ ವರ್ಷ ನಡೆಯುವಂತಹ ಜಾತ್ರೆಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಇನ್ನು ಪಲ್ಲಕ್ಕಿ ಸಾಕ್ತಾ ಇರಬೇಕಾದ್ರೆ ಮುಂದೆ ಮುಂದೆ ಕೈ ಮುಗಿದು ನಿಂತಂತ ಜನ, ದೇವರ ಪ್ರಾರ್ಥನೆಯನ್ನ ಮಾಡ್ತಾ ಇರುವಂತ ಜನರ ಸಂಖ್ಯೆಯನ್ನ ನೋಡ್ತಾ ಇದ್ದೀವಿ ನಾವು. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. 5 ಲಕ್ಷ ಅಂದ್ರೆ ಕಡಿಮೆನಾ ನೋಡಿ, ಎಲ್ಲ ನೋಡಿದ್ರು ಜನಸಾಗರವೇ ಕಾಣಸಿಗ್ತಾ ಇದೆ. ರಸ್ತೆಯ ಇಕ್ಕೆಲಗಳಲ್ಲಿ, ಮೈದಾನಗಳಲ್ಲಿ ನಿಂತು ಜನ ವೀಕ್ಷಿಸ್ತಾ ಇದ್ದಾರೆ. ಅಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಅಜ್ಜಯ್ಯನ ಕೃಪೆಗೆ ಪಾತ್ರರಾಗೋದಕ್ಕೆ ಬಹಳ ಪ್ರಸಿದ್ಧಿಯನ್ನ ಪಡೆದಂತಹ ಗವಿಮಠ ಕೊಪ್ಪಳದ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ ನಾವು.
ಶಾಸಕ ಮಿತ್ರರಾದಂಥ ರಾಘವೇಂದ್ರ ಹಿಟ್ನಾಳ್ ಅವರೇ, ದೊಡ್ಡನಗೌಡ ಪಾಟೀಲ್ ಅವರೇ, ನಾಗನಗೌಡ ಕಲ್ಕುರ್ಜಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ಶಿವರಾಮೇಗೌಡರ ಮಾಜಿ ಸಂಸದರಾದಂಥ ಪರಣ್ಣ ಮುನಳ್ಳಿ ಅವರೇ, ಪ್ರತಾಪ್ ಗೌಡ್ರೆ, MLC ಅವರಾದಂತಹ
ಶ್ರೀಗಳವರು. ಅವರು ಅನ್ನ, ಅಕ್ಷರ, ಆರೋಗ್ಯ, ಆಧ್ಯಾತ್ಮ ದಾಸೋಹಗಳ ಪವಿತ್ರಾತ್ಮರು. ಅವರು 300 ಶಿಕ್ಷಣ ಸಂಸ್ಥೆಗಳು, 20,000 ಉದ್ಯೋಗಗಳು, 1 ಲಕ್ಷ ವಿದ್ಯಾರ್ಥಿಗಳು ಅವರ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ನಾವೆಲ್ಲ ಮೈಸೂರು ಎಂದ ಕ್ಷಣ ನಮಗೆ ನೆನಪಿಗೆ ಬರುವುದು ಅರಮನೆ. ಮಹಾರಾಜರು ಅರಮನೆಯನ್ನು ಕಟ್ಟಿಸಿದರೆ, ಪೂಜ್ಯ ಮಹಾಸ್ವಾಮೀಜಿಯವರು ಬಡ ಮಕ್ಕಳಿಗೆ ಅರಿವಿನ ಮನೆಯನ್ನು ಕಟ್ಟಿಸಿದ್ದಾರೆ.
ಅಂಥ ಪರಮ ಪೂಜ್ಯರು, ನಮ್ಮ ನಾಡಿನ ಅತ್ಯಂತ ಹಿರಿಯ ಪೂಜ್ಯರು ಇಂದು ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವ ಉದ್ಘಾಟನೆಗೊಳಿಸ್ತಿರುವುದು ನಮಗೆಲ್ಲ ಈ ನಾಡಿಗೆ ಅತ್ಯಂತ ಹೆಮ್ಮೆ ತರುವಂಥದ್ದು. ಈ ಸಂದರ್ಭದಲ್ಲಿ ಎಲ್ಲ ಸಚಿವರು, ಶಾಸಕರು, ಹಿರಿಯರು, ಗಣ್ಯರು, ಅದರ ಜೊತೆಗೆ ನಾಡಿನ ಅಪಾರವಾದ ಗವಿಸಿದ್ಧನ ಈ ಭಕ್ತಸ್ತೋಮದ ಮಧ್ಯದೊಳಗೆ ಈ ಯಾತ್ರೋತ್ಸವಕ್ಕೆ ಪರಮ ಪೂಜ್ಯರು ತಮ್ಮ ಅಮೃತ ಹಸ್ತದಿಂದ ಚಾಲನೆ ಕೊಡ್ತಾರೆ. ಅದಕ್ಕಿಂತ ಮುಂಚೆ 2 ನಿಮಿಷಗಳ ಕಾಲ ತಮ್ಮನ್ನುದ್ದೇಶಿಸಿ ಮಾತಾಡಿ ರಥೋತ್ಸವಕ್ಕೆ ಪೂಜ್ಯರು ಚಾಲನೆ ಕೊಡ್ತಾ ಇದ್ದಾರೆ.
ಗವಿಸಿದ್ದೇಶ್ವರನಿಗೆ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವದ ರಥೋತ್ಸವ ತೇರಿಗೆ ಚಾಲನೆ ಕೊಡುವಂತಹ ಶುಭಾವಸರದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅಜ್ಜ ಅವರು ಈ ಭಾಗದ ಜನರ ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ ಅವರ ಮನಸ್ಸಿನ ಬಯಕೆಗಳನ್ನೆಲ್ಲ ಈಡೇರಿಸುವಂತಹ ಅಪೂರ್ವವಾದ ತಪಶಕ್ತಿಯನ್ನು ಹೊಂದಿರ್ತವರು ಅನ್ನೋದು ನಮಗೆಲ್ಲ ಗೊತ್ತಿರುವಂತಹದ್ದು. ಅಂತಹ ಪೂಜ್ಯರ ಈ ರಥೋತ್ಸವ ತೇರಿನಲ್ಲಿ ಪೂಜ್ಯರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ, ಅದು ಪೂಜ್ಯರ ಮೂರ್ತಿಯಲ್ಲ, ಪೂಜ್ಯರೇ ತೇರಿನ ಮೇಲೆ ಕುಳಿತಿದ್ದಾರೆ ಅಂತ ಭಾವಿಸಿ ರಥಕ್ಕೆ ಚಾಲನೆ ಕೊಡುವಂತಹ ಶುಭಾವಸರ. ಇಲ್ಲಿ ಧ್ವಜಾರೋಹಣ ಮಾಡಲಿಕ್ಕೆ ಮುಂಚೆ ನಾವು ತೇರಿನ ಬಳಿಗೆ ಹೋಗಿ ಬಂದ್ವಿ. ಯಾತಕ್ಕೆ ಅಂದರೆ ಅಜ್ಜ ಅವ್ರ ಒಪ್ಪಿಗೆ ಕೇಳಲಿಕ್ಕೆ, ತೇರಿಗೆ ಚಾಲನೆ ಕೊಡ್ಬೋದಾ ಅಂತ ಕೇಳಲಿಕ್ಕೆ ಹೋಗಿದ್ವಿ. ಅಜ್ಜ ಅವ್ರನ್ನ ಕೇಳಿದ್ವಿ, ನಮ್ಮ ಚಿಕ್ಕಜ್ಜ ಅವ್ರು ಕೇಳಿ ಅಂತಂದರು. ಇವರನ್ನು ಕೇಳಿದ್ವಿ, ತೇರಿಗೆ ಚಾಲನೆ ಕೊಡ್ಬೋದು ಅಂತಂದರು. ಅದಕ್ಕೋಸ್ಕರ ತುಂಬ ಸಂತೋಷದಿಂದ ಈ ತೇರಿಗೀಗ ಚಾಲನೆಯನ್ನು ಕೊಡ್ತಾ ಇದೆ. ನಿಮ್ಮ ಶ್ರದ್ಧಾಭಕ್ತಿಯನ್ನು ಅರ್ಪಿಸುವಂತಹ ಸುಸಂದರ್ಭ ಬಂದಿದೆ. ಅದಕ್ಕೆ ಅಜ್ಜ ಅವರ ಕೃಪೆ ಇರಲಿ ಅಂತ ಆಶಿಸಿ ಈಗ ಧ್ವಜಾರೋಹಣವನ್ನು ನೆರವೇರಿಸ್ತಾರೆ.
ದಯವಿಟ್ಟು ಕೇಳಿ, ಒಂದು ನಿಮಿಷ, ಒಂದು ನಿಮಿಷ, ಏನು ಅವಸರ ಇಲ್ಲ. ನೀವು ಸಮಾಧಾನದಿಂದ ತೇರೆಳೆದು ಪಾದಗಟ್ಟಿ ಮುಟ್ಟಿ ಮತ್ತೆ ಬರಲಿ. ನಾವೊಂದೆರಡು ಮಾತು ಹೇಳ್ತೀನಿ ನಿಮ್ಗೆ, ಇನ್ನೊಂದೆರಡು ಮಾತು ಹೇಳೋದು. ಹಾಗೆ ಹೋಗಿ ಸಮಾಧಾನದಿಂದ ಯಾರೂ ಒತ್ತಾಡಬೇಡ್ರಿ. ನೀವು ನಿಂತಲ್ಲಿಯೇ ಕೈ ಮುಗಿರಿ. ಗವಿಸಿದ್ದಪ್ಪಜ್ಜ ನಿಮ್ಮ ಹೃದಯದೊಳಗ ಅದನ್ನ ತೇರಿನೊಳಗಿಲ್ಲ, ನಿಮ್ಮ ಹೃದಯವೇ ಅವನ ತೇರಷ್ಟೇ.
ಅದಕ್ಕೆ ದಯವಿಟ್ಟು ದಯವಿಟ್ಟು ನಮಗೆ ತೇರು ಕಂಡಿಲ್ಲ ಕೇಳಿ ಒಂದು ನಿಮಿಷ, ನಮಗೆ ತೇರು ಕಂಡಿಲ್ಲ ಅಂತ ಅನ್ಕೋಬೇಡ್ರಿ. ನಿಮ್ಮ ಎದೆ ಮೇಲೆ ಕೈ ಇಟ್ಕೊಳ್ರಿ, ಗವಿಸಿದ್ದಪ್ಪ ಜಲ್ಲೆ ಕಾಣ್ತಾನೆ ನಿಮ್ಗೆ. ಒತ್ತಾಡಬೇಡ್ರಿ, ದಯವಿಟ್ಟು ಯಾರೂ ಒತ್ತಾಡಬಾರ್ದು. ಬಹಳ ಸಮಾಧಾನದಿಂದ.